ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿದ್ದೆ, ಯಾಕೋ ನನಗೆ ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿದ್ದೆ. ಸೊ ಪಾಪು ಕೂಡ ಸ್ನಾನ ಮಾಡಿಸಿ ಅವನಿಗೆ ತಿನ್ನಿಸಿ ಮಲಗಿಸ್ಬಿಟ್ಟಿದ್ದೀನಿ. ಸೊ ಏನಂತಂದರೆ ಈ ವೆದರೇ ಸ್ವಲ್ಪ ಚೆನ್ನಾಗಿಲ್ಲ, ಯಾಕಂದರೆ ಹೊರಗಡೆ ಏನು ತಿಂದ್ರೂ ಸ್ವಲ್ಪ ಬೇಗ ರಿಯಾಕ್ಟ್ ಆಗ್ತಾಯಿದೆ. ಸೊ ನೆನ್ನೆ ಸ್ವಲ್ಪ ಹೊರಗಡೆ ಹೋಗಿದ್ವಿ, ಮಳೆ ಬೇರೆ, ಮಧ್ಯಾಹ್ನ ಎಲ್ಲ ಬಿಸಿಲು ಬಂತು, ಮತ್ತು ಮಳೆ ಸ್ಟಾರ್ಟ್ ಆಯಿತು. ಆದ್ದರಿಂದ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದ ಸ್ವಲ್ಪ ಕೋಲ್ಡು ಮತ್ತು ಫೀವರ್ ಬ ಫೀವರ್ ಇಷ್ಟು ಥರ ಇದೆ. ಪಾಪಗೂ ಒಂದು ಫೋರ್ ಫೈವ್ ಡೇಸಿಂದ ಅವನಿಗೂ ಹುಷಾರಿಲ್ಲ, ಅವನಿಗೂ ಕೂಡ ಫೀವರ್ ಇದೆ, ಅವನಿಗೂ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಈ ಈ ವೆದರಲ್ಲಿ ಆ್ಯಕ್ಚುಲಿ ಮಗುನ ಸ್ವಲ್ಪ ಜೋಪಾನವಾಗಿ ನೋಡ್ಕೊಬೇಕು. ಅವನಿಗೆ ಹೊರಗಡೆ ಫುಡ್ಡು ಆಗಲಿ ಸ್ವಲ್ಪ ವೆದರ ಚೇಂಜ್ ಆಗೋವರೆಗೂ ಸ್ವಲ್ಪ ಸೆಕ್ಯೂರಾಗಿ ನೋಡ್ಕೋಬೇಕು. ಅವನು ಮಲಗಿದ್ದಾನೆ ಈಗ. ಇವತ್ತು ನಿಮಗೆಲ್ಲ ಗೊತ್ತಿರೋಂಗೆ ನನ್ನ ಹಸ್ಬೆಂಡು work-out ಮಾಡೋದ್ರಿಂದ ಅವ್ರಿಗೊಂದು five four to five types of food ಮಾಡಲೇಬೇಕು ಡೈಲಿ. ಸೊ ಇವತ್ತು ನಿಮಗೆ ನಾನು ಏನೇನು ಫುಡ್ ಮಾಡ್ತೀನಿ, ಏನೇನು ಹಾಕ್ತೀನಿ ಅದಕ್ಕೆ, high protein food ಆಗಲಿ, ಫೈಬರ್ ಫುಡ್ ಆಗಲಿ, ಕಾ ಸೊ ಕಾರ್ಡಿಯೋ ಮಾಡೋರಿಗೆ ಫೈಬರ್ ಫುಡ್ ಬೇಕು. ಆಮೇಲೆ ಸೊ ಹಾಗಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಿಮಗೂ ಕೂಡ ತೋರಿಸ್ತೀನಿ ನಾನು ಏನೇನೆಲ್ಲ ಮಾಡ್ತೀನಿ ಅವ್ರಿಗೆ ಅಂತ. ಸೊ ಇವತ್ತಿನ ಡಿಶ್ಶು ಒಂದು ಚಪಾತಿ ಮಾಡ್ತೀನಿ. ಸೊ ಚಪಾತಿ ಅಂದರೆ ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕಲಸಿಕ್ಕಿದ್ದೀನಿ. ಅದು ಅದು ಯಾವತ್ತೇ ಆಗಲಿ ಚಪಾತಿ ಮಾಡಬೇಕಾದ್ರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮುಂಚೆನೇ ಮಾಡಿಕ್ಕೋಬೇಕು. ಅದು ಸ್ವಲ್ಪ ನೆನೆದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನೀವು ಬೆಳಗ್ಗೆ ಮಾಡಿದ್ನ ನೈಟ್ ಕೂಡ ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಸೊ ನನಗೆ ಮಾರ್ನಿಂಗ್ ಎದ್ದಷ್ಟೊತ್ತೇ ಓಟ್ಸ್ ಮಿಲ್ಕ್ ತೊಗೊಂಡೆ. ಸೊ ಈಗ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗ್ತಾಯಿದೆ. ಅವ್ರಿಗೆ ಫುಡ್ ಪ್ರಿಪೇರ್ ಮಾಡೋಣ. ಇವತ್ತಿನ ಡಿಶ್ ಬಂದುಬಿಟ್ಟು ಒಂದು high protein ವೆಜಿಟೇಬಲ್ ಸಲಾಡ್ ಆಗಿರುತ್ತೆ. ಒಂದು ಕಾಳು, ನಿನ್ನೆ ನೈಟೇ ಒಂದು ಐದರಿಂದ ಆರು ಥರ ಕಾಳನ್ನ ನೆನೆಸಿಟ್ಟಿದ್ದೀನಿ. ಅದು ಕೂಡ ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಮತ್ತೆ ನಾನು ಸ್ಟೀಮ್ ಮಾಡಬೇಕು. ಸೊ ಅದಾದಮೇಲೆ ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಹೆಗ್ಗಿದ್ದೇ ಇರುತ್ತೆ. ಚಿಕನ್ ಇವತ್ತು ಬ್ರೆಸ್ಟ್ ಚಿಕನ್ ಬೇರೆ ಥರ ಟ್ರೈ ಮಾಡ್ತಾಯಿದ್ದೀನಿ, ಅದು ಕೂಡ ತೋರಿಸ್ಕೊಡ್ತೀನಿ. ಸೊ ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ಸಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. Because ನವರಾತ್ರಿಲಿ ಬರೀ ಪಾಯಸ ಪಾಯಸಗಳೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಹಾಕ್ತಾ ಮಾಡ್ತಾಯಿದ್ದಾರೆ ದೇವ್ರಿಗೆ. ಸೊ ಇವತ್ತು ಸಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಸೊ ಯಾಕೆ ತಡ ಮಾಡೋದು, ಬನ್ನಿ ಬೇಗ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಇವತ್ತಿನ ಲಂಚ್ ರೆಸಿಪಿ ಎಲ್ಲ.
ಸೊ ಇವಾಗ ವೆಜಿಟೇಬಲ್ಸ್ ಎಲ್ಲ ಸ್ಟೀಮ್ ಮಾಡ್ಕೊಬಿಡ್ತೀನಿ. ಆಲ್ರೆಡಿ ಇವಾಗ ಕ್ಯಾರೆಟು ಮತ್ತು ಬೀನ್ಸು, ಕ್ಯಾಪ್ಸಿಕಮ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಆದಷ್ಟು ತರಕಾರಿಗಳ್ನೆಲ್ಲ ಸ್ಟೀಮ್ ಮಾಡಿ ತಿಂದ್ರೇ ಒಳ್ಳೆಯದು. Because ಅದರಲ್ಲಿರೋ ಏನೇ ಒಂದು ಪ್ರೋಟೀನ್ಸ್ ಸಿಕ್ಕಿದ್ರೂ ನೀರಲ್ಲಿ ಹಾಕಿದ್ರೆ ಅದೆಲ್ಲ ಹೋಗ್ಬಿಡುತ್ತೆ ಅನ್ನೋ ಥರ ಇರುತ್ತೆ. ಮೀನ್ಸ್ ಲೈಕ್ ಎಲ್ಲರೂ ಹೇಳ್ತಾರೆ, ಐದು ನ್ಯೂಟ್ರಿಷನ್ ಅವರೆಲ್ಲ ಅದೇ ಹೇಳೋದು. ಸೊ ನಾನು ಆದಷ್ಟು ಎಲ್ಲ ಸ್ಟೀಮ್ ಮಾಡೇ ಜಾಸ್ತಿ ಕನ್ಸ್ಯೂಮ್ ಮಾಡೋದು. ಸೊ ಅದ್ರ ಜೊತೆ ಒಂದು ನಾಲ್ಕರಿಂದ ಐದು ಮೊಟ್ಟೆ ಹಾಕ್ತೀನಿ. ಅದು ಕೂಡ ನಾನು ಸ್ಟೀಮಲ್ಲೇ ಬೇಯಿಸ್ತೀನಿ. ನೀವು ಮುಂಚೆ ನಾನು ವೀಡಿಯೋಸೆಲ್ಲ ನೋಡಿರ್ಬೋದು, ನಾನು ಎಗ್ನೆಲ್ಲ ನಾನು ಸ್ಟೀಮೇ ಮಾಡೋದು. ಸ್ಟೀಮ್ ಮಾಡಿದ್ರೆ ಟ್ರಸ್ಟ್ ಮೀ ಗೈಸ್, ತುಂಬಾ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಸೊ ಅದರಲ್ಲಿರೋ ವಿಟಮಿನ್ಸ್ ಆಗಲಿ ಎಲ್ಲನೂ ಅದರಲ್ಲಿ ಸ್ಟೇಬಲ್ ಆಗುತ್ತೆ. ಸೊ ಹಾಗಾಗಿ ಈಗ ಇದು ಸ್ಟೀಮ್ ಆಗಲಿ, ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಮಾಡ್ಕೋಬೇಕು ಕರೆಕ್ಟಾಗಿ.
ಈಗ ಇವಾಗ just like chicken breast piece ಎಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡು ನನಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ. ಸೊ ಇವಾಗ ಇದಕ್ಕೆ ಜಾರ್ಗೆ ಒಂದು ನಾಲ್ಕರಿಂದ ಐದು ಒಣಗಿದ ಮೆಣಸಿನ್ಕಾಯಿ ತೊಗೊಂಡು ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇದಕ್ಕೆ ಬಂದುಬಿಟ್ಟು ಒಣಗಿದ ಮೆಣಸಿನ್ಕಾಯಿ ಖಾರಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ತೊಗೋಬೋದು, ಜಾಸ್ತಿ ಏನು ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಸೊ ಇದಕ್ಕೆ ಸ್ವಲ್ಪ ಕರಿಮೆಣಸು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು. ಮತ್ತು ಜೀರಿಗೆ ಹಾಕಿ ಒಂದು ಸ್ವಲ್ಪ ಎಳ್ಳು ಹಾಕಿದ್ದೀನಿ, ಅದಕ್ಕೆ ಹುರಿದಿರೋ ಎಳ್ಳು ಹಾಕಿದ್ದೀನಿ. ಸೊ ಇವಾಗ ಎಳ್ಳು ಹಾಕ್ಕೊತಾ ಇದ್ದೀನಿ, ಅರ್ಧ ಸ್ಪೂನ್ ಎಳ್ಳು. ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಸೊ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಸತಿ ಟ್ರೈ ಮಾಡಿದೆ, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಇದೇ ಥರ ಮಾಡಿಕೊಡು ಅಂತ ಹೇಳಿದ್ರು, ಅದಕ್ಕೂ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಕ್ಲೀನಾಗಿ ಪೀಸ್ ಮಾಡ್ಕೊತೀನಿ. ಸೊ ಆಲಿವ್ ಆಯಿಲ್ ಕೂಡ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ಆಮೇಲೆ ಗಾರ್ಲಿಕ್ ಪೌಡರ್ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಆರ್ಗನಿಕ್ ಇದು ಮಸ್ಟ್. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಚಿಕನ್ ಬ್ರೆಸ್ಟ್ ಪೀಸ್ ಮಾಡೋದಕ್ಕೆ ಆರ್ಗ್ಯಾನಿಕ್ ನಾವು ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಸೊ ಇದನ್ನೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಇವಾಗ ಲಾಸ್ಟಲ್ಲಿ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇದನ್ನು ಇವಾಗ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಕಲಸಿಡಬೇಕು.
ಸೊ ಇದನ್ನು ಏನಕ್ಕೆ ನಾವು ಮುಂಚೆನೇ ಮ್ಯಾರಿನೇಟ್ ಮಾಡ್ತೀವಿ ಅಂತಂದರೆ ಬ್ರೆಸ್ಟ್ ಪೀಸು ಬೇಗ ಬೆಂದೋಗುತ್ತೆ. ಸೊ ಅದಕ್ಕೆಲ್ಲ ನಾವು ಕ್ಲೀನಾಗಿ ಮ್ಯಾರಿನೇಟ್ ಮಾಡಿ ಕೋಟಿಂಗ್ ಮಾಡಿ ಇಕ್ಕಿದ್ರೆ ಅದು ತುಂಬ ಚೆನ್ನಾಗಿ ಖಾರ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮುಂಚೆನೇ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಒಂದು ಫೈವ್ ಮಿನಿಟ್ಸಲ್ಲಿ ಕುಕ್ ಆಗಿಬಿಡುತ್ತೆ ಇದು. ಸೊ ಇವಾಗ ನೋಡಿ ಎಲ್ಲ ಮ್ಯಾರಿನೇಟ್ ಮಾಡಿ ಇದನ್ನು ಸೈಡಲ್ಲಿ ತೆಗ್ದಿಕ್ಕೊತೀನಿ. Just like two or five chicken marinate ಮಾಡಿಟ್ಟಿದ್ದೀನಿ. ಇವಾಗ ಕಾಳು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ನಾಟಿ ಸ್ಟೈಲ್ ಥರ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಇವಾಗ ಆನಿಯನ್, ಕರಿಬೇವು, ಸ್ವಲ್ಪ ಒಂದು ಟೊಮೊಟೊ ಇವೆಲ್ಲ ಹಾಕಿಟ್ಕೊಂಡಿದ್ದೀನಿ. ಮಾಮೂಲಿ ನೀವು ಹೇಗೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀರೋ ಅದೇ ಥರನೇ, ಇನ್ನೇನು ಬೇರೆ ಚೇಂಜಸ್ ಏನಿಲ್ಲ. ಸ್ವಲ್ಪ ಗ್ರೇವಿ ಥರ ಮಾಡ್ಕೊತೀನಿ ಅಷ್ಟೇ ಇದನ್ನು. ಸೊ ಇವಾಗ ನಾನು ಇನ್ನೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಚಿಟಪಟ ಅನ್ನೋ ಅಷ್ಟಿಗೆ ನಾನು ನಿನಗೆ ಫಸ್ಟು ಎರಡು ಹಸಿಮೆಣ್ಸಿನ್ಕಾಯಿ ಕುಯ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದ್ರ ಜೊತೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸೊ ಅದ್ರ ಜೊತೆ ಈರುಳ್ಳಿ, ಕರಿಬೇವು, ಸೊ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಆಯಿಲಲ್ಲಿ. ಸೊ ಇದು ಆ್ಯಕ್ಚುಲಿ ಕಾಳುಗಳು ಸ್ವಲ್ಪ ಫೈಬರ್ ಅಂಶ ಸಿಗುತ್ತೆ ನಮಗೆ, ನಾರಿನ ಅಂಶ ಇರೋ ತರಕಾರಿಗಳ್ನ ಚೆನ್ನಾಗಿ ತಿಂದಷ್ಟು ನಮ್ಮ ದೇಹ ಚೆನ್ನಾಗಿರುತ್ತೆ. ಸೊ ಪ್ರೋಟೀನ್ ಅಂಶ ಚೆನ್ನಾಗಿರಿ ಇರಬೇಕು. ನಮ್ಮ ದೇಹದಲ್ಲಿ ಏನೇ ಕಮ್ಮಿ ಆದ್ರೂ ನಮಗೆ ಹೆಲ್ತ್ ಎಫೆಕ್ಟ್ ಆಗುತ್ತೆ. ಸೊ ಎಲ್ಲ ಬ್ಯಾಲೆನ್ಸ್ಡಾಗಿ ತೊಗೊಳ್ಳೋದೇ ಈ high protein food ಅನ್ನೋದು. ಸೊ ಈ work-out ಮಾಡೋರ್ಗೆ ಯಾಕೆ ಇವನ್ನೆಲ್ಲ ತಿನ್ನೋಕ್ಕೆ ಹೇಳ್ತೀ ಹೇಳ್ತಾರೆ ಅಂತ ನಾನು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೋಡಿ ಇದಕ್ಕೆ ಚೆನ್ನಾಗಿ ಬೆಂದಿದೆ ಈರುಳ್ಳಿ ಎಲ್ಲ. ಸೊ ಸೊ ಇವಾಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಈಗ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಟೊಮೊಟೊ ಸ್ವಲ್ಪ ಪಚಿ ಪಚಿ ಲೈಕ್ ಲೈಕ್ ಸ್ವಲ್ಪ ಸ್ಮ್ಯಾಚ್ ಆಗಬೇಕು, ಚೆನ್ನಾಗಿ ಬೆನ್ ಬೆಂದಿರಬೇಕು. ಆವಾಗಲೇ ನಮಗೆ ಗ್ರೇವಿ ಚೆನ್ನಾಗಿ ಬರೋದು. ಸೊ ಇದು ಚೆನ್ನಾಗಿ ಹುರಿತಾ ಇದ್ದೀನಿ. ಇದ್ರ ಜೊತೆ ನಾನು ಇವಾಗ ಒಂದು ಸ್ವಲ್ಪ ವಾಟರ್ ಹಾಕ್ಕೊತಾ ಇದ್ದೀನಿ. ವಾಟರಲ್ಲಿ ಸ್ವಲ್ಪ ಬೇಯಿಸ್ತೀನಿ. ಸೊ ವಾಟರ್ ಏನಕ್ಕೆ ಹಾಕ್ಕೋತಿದ್ದೀನಿ ಅಂದರೆ, ನಾನು ನಿಮಗೆ ಮುಂಚೆನೇ ಹೇಳಿದೆ ಇದು ಪಲ್ಯ ಥರ ಮಾಡ್ಕೋತಿಲ್ಲ, ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ಕೋತಾ ಇದ್ದೀನಿ ಅಂತ. ಸೊ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಫಸ್ಟೇ ನಾನು ಉಪ್ಪು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡ್ಕೋತೀನಿ. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೆ, work-out ಮಾಡೋರಿಗೆ ಈ ಥರ ಒಂದು ಎಲ್ಲ ಥರ ಕಾಳುಗಳ್ನೆಲ್ಲ ನೆನೆಸಿಟ್ಟು ಮಾಡಿಕೊಡ್ಬೇಕು ಅವ್ರಿಗೆ ಅಂತ. ಇದರಲ್ಲಿ ನಿಮಗೆ ಬೇಕಾಗಿರೋ ಕ್ಯಾಲ್ಶಿಯಮ್ ಆಗಲಿ, ಪ್ರೋಟೀನ್ ಆಗಲಿ, ಕ್ಯಾಪ್ಸ್ ಆಗಲಿ ಎಲ್ಲ ಥರ ಸಿಗುತ್ತೆ. ಸೊ ವೀಕ್ಲಿ ನಿಮಗೆ ಡೈಲಿ ಆಗಲ್ಲ ಅಂದ್ರೂ just like weekly three or four times ಇಂಥ ಕಾಳುಗಳ್ನೆಲ್ಲ ತಿನ್ನಿ. ಸೊ ದೇಹಕ್ಕೆ ತುಂಬ ತಂಪು, ನೀವೇ ತುಂಬ ನೋಡ್ತೀರಾ ಲೈಕ್ ಚೇಂಜಸ್ನ. ಟ್ರಸ್ಟ್ ಮೀ ಗೈಸ್, ತುಂಬಾ ಒಳ್ಳೆಯದು. ನಾವು ಏನು ತಿಂತೀವೋ ಅದೇ ನಮ್ಮ ಆರೋಗ್ಯ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಅದನ್ನು ಚೆನ್ನಾಗಿ ಸ್ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಖಾರ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಸೊ ಇವಾಗ ನಾನು ನೋಡಿ ಬೇಯಿಸ್ಕೊಂಡಿರೋ ಕಾಳನ್ನೆಲ್ಲ ಹಾಕಿದ್ದೀನಿ ಇದಕ್ಕೆ. ಸೊ ಇದನ್ನು ಹಾಕಿ ಒಂದು ಫೈವ್ ಮಿನಿಟ್ಸ್ ಅದರಲ್ಲಿ ಚೆನ್ನಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಕಾಳು ಆದಷ್ಟು ಮುಕ್ಕಾಲು ಭಾಗ ಬೆಂದಿರೋ ಥರ ನೋಡ್ಕೊಳ್ಳಿ. ತುಂಬ ಬೆಂದೋಗ್ಬಿಟ್ರೆ ಅದು ನಮಗೆ ಗ್ರೇವಿ ಕನ್ಸ್ಟ್ರಕ್ಟ್ ಬರಲ್ಲ, ಒಂಥರ ಏನಾಗುತ್ತೆ, ಮೊಸರು ಮೊಸರು ಆಗೋಗ್ಬಿಡುತ್ತೆ, ಆ ಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದು ಸ್ವಲ್ಪ ಹಾಗೆ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿರೋ ಅಷ್ಟು ನಾವು ನೋಡ್ಕೊಬೇಕು. ಸೊ ಇವಾಗ ಇದು ಕುಕ್ ಆಗಿದೆ. ಇದಕ್ಕೊಂದು ಸ್ವಲ್ಪ ವಾಟರ್ ಹಾಕ್ತೀನಿ. ವಾಟರ್ ಹಾಕಿ ಸ್ವಲ್ಪ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾವು ಸ್ಟೀಮ್ ಸ್ವಲ್ಪ ಒಲೆ ಕಮ್ಮಿ ಮಾಡಿಕೊಂಡೆ ನಾವು ಬೇಯಿಸ್ಕೊಬೇಕು. ಅದು ಗ್ರೇವಿ ಕನ್ಸ್ಟ್ರಕ್ಟಂಗೆ ಬರಬೇಕಲ್ವ, ಹಾಗಾಗಿ. ಸೊ ಇದೊಂದು five to ten minutes cook ಮಾಡ್ಕೊತೀನಿ. ಒಂದು ಸ್ವಲ್ಪ ಅದು ಕೂಡ ಸ್ಟೀಮಲ್ಲಿ ಇಕ್ಕಿದ್ದೀನಿ. ಇವಾಗ ಇದು ಬೇಯಿಸ್ಕೊಂಡಿರೋ ತರಕಾರಿ ಲೈಕ್ ಹುರುಳಿಕಾಯಿ, ಕ್ಯಾರೆಟು ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ. ಸ್ವಲ್ಪ salt, pepper pepper powder is must ಅಂತಾರಲ್ಲ, ಸಲಾಡ್ಗೆ ಪೆಪ್ಪರ್ ಇದ್ರೇ ಚೆಂದ. ಸೊ ಅಷ್ಟೇ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಎಲ್ಲ ಉಪ್ಪು ಖಾರ ಎಲ್ಲ ಆಗುತ್ತೆ. ಈ ಕಡೆ ನೋಡಿ ಆಲ್ರೆಡಿ ಸ್ಟೀಮ್ ಆಗಿರೋದು ಚೆನ್ನಾಗಿ ಬೆಂದಿದೆ. ಸೊ ಪಕ್ಕದಲ್ಲಿ ಈಗ ಕಡಾಯಿ ಇಟ್ಕೊಂಡಿದ್ದೀನಿ ಇನ್ನೊಂದಕ್ಕೆ. ಸೊ ಇದಕ್ಕೊಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿರ್ತೀನಿ, ಆಲಿವ್ ಆಯಿಲ್ ಹಾಕಿದ್ದೀನಿ. ಸೊ ಈಗ ಚಿಕನ್ ಮ್ಯಾರಿನೇಟ್ ಮಾಡಿರೋದನ್ನ ಹಾಕೋಣ. ನಾ ಹೇಳಿಲ್ವ, ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಇವಾಗ ನೋಡಿ ಖಾರ ಎಲ್ಲ ಎಷ್ಟು ಚೆನ್ನಾಗಿ ಇಳಿದಿರುತ್ತೆ ಅಂತ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವೆಲ್ಲ ಖಾರ ಹಾಕಿದ್ದೀನಿ ಅಲ್ವಾ. ಸೊ ಇದನ್ನು ಫೈವ್ ಟು ಟೆನ್ ಮಿನಿಟ್ಸ್ ನಾವು five maximum eight minutes eight minutes ನೀವು ಕ್ಲೀನಾಗಿ ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡು, ಲೋ ಫ್ಲೇಮಲ್ಲಿ ಒಂದು ಫೋರ್ ಮಿನಿಟ್ಸ್ ಬೇಯಿಸ್ಕೊಂಡ್ಬಿಟ್ರೆ ಹೆಲ್ತಿಯಾದ ಚಿಕನ್ ಬ್ರೆಸ್ಟ್ ಫ್ರೈ ರೆಡಿ ಆಗುತ್ತೆ. ಅಷ್ಟರಲ್ಲಿ ಲಂಚ್ ಪ್ರಿಪೇರ್ ಆಗ ಆದಮೇಲೆ ನನ್ನ ಮಗ ಎದ್ಬಿಟ್ಟ. ಸೊ ಅವ್ನು ನೋಡಿ, ಅವನು ಗಣೇಶ ಹಬ್ಬ ಬಂದಾಗಿಂದ ಅವ್ನು ಟಮಟೆ ಇಟ್ಕೊಂಡು ಹೊಡಿಯೋದೇ ಆಗೋಯ್ತು, ಬೀಳ್ತದೆ. ಸೊ ನೋಡಿದ್ರಲ್ಲ, healthy dish, healthy diet food ready ಆಯಿತು. ಸೊ ಇದು ನನ್ನ ಡಯಟ್ ಫುಡ್. ಇದೇ ಥರ ಡಯಟ್ ಫುಡ್ ನಿಮಗೆ ರೆಸಿಪಿಗಳು ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.